Hello friends,
Hello friends, welcome back to our YouTube channel.
ಸಿಕ್ಕಾಪಟ್ಟೆ ಬಿಸಿಲಿದೆ, ಸ್ವಲ್ಪ ನೆರಳಿಗೆ ಹೋಗುವ. ಏನಂದರೆ ಒಬ್ಬರು ಕಮೆಂಟ್ ಕೂಡ ಮಾಡಿದ್ರಿ ಟ್ರಾವೆಲಿಂಗ್ ವಿಡಿಯೋಸ್ ಮಾಡಿ ಹಾಲಿಡೇಸಲ್ಲಿ ಅಂತ. ಸೊ ಅದಕ್ಕೆ ನಾವು, ಅದಕ್ಕೆ ಅಂತಲ್ಲ, ನಾವು ಹೇಗಿದ್ರು ಹಾಲಿಡೇಸಲ್ಲಿ ಈಗ ಟೂರ್ ಹೋಗ್ತಿದ್ದೇವೆ.
ಹಾಂ,
ಎಲ್ಲಿಗೆ ಅಂದರೆ ಹೈದ್ರಾಬಾದಿಗೆ ಹೋಗ್ತಿದ್ದೇವೆ.
ಹೈದ್ರಾಬಾದ್. ಫಸ್ಟಿಗೆ ಆಂಧ್ರ ಪ್ರದೇಶಕ್ಕೆ ಹೋಗ್ತೇವೆ, ಆಮೇಲೆ ಹೈದರಾಬಾದಿಗೆ ಹೋಗುದು.
ಸೊ ಎಲ್ಲೆಲ್ಲಿ?
ಫ್ರೆಂಡ್ಸ್, ಇದೆಲ್ಲ ನಮ್ಮ ಲಾಗೇಜ್.
ಎಸ್,
ನಾವೀಗ ಹೊರಡ್ತಿದ್ದೇವೆ, ಓಮಿನಿಯಲ್ಲಿ ಹೊರಡ್ತಾ ಇದ್ದೇವೆ.
ಯಾಕಂದರೆ ಅಲ್ಲಿ ಬಿಸಿಲಲ್ಲಿ ಇಡಬೇಕಾಗ್ತದೆ. ಹಾಗಾಗಿ ನಮ್ಮ ರಿಟ್ಸನ್ನು ಬಿಸಿಲಲ್ಲಿ ಇಟ್ಟರೆ ಅದು ಪಾಪ ಬೆಂದು ಹೋಗ್ತದೆ. ಅಟ್ಲೀಸ್ಟ್ ಈ ಓಮಿನಿಯಲ್ಲಾದರೆ ಇಡ್ಬೋದು ಬಿಸಿಲಲ್ಲಿ ಅಂತೇಳಿ ಹೇಳಿ ಹೋಗ್ತಾ ಇದ್ದೇವೆ. Yes, that's it. Last time ಕೂಡ ನಾವು ಟೂರ್ ಹೋಗುವಾಗ ಇದೇ ರೋಡಲ್ಲಿ ಹೋಗ್ತಿರುವಾಗ ರಿಟ್ಸಲ್ಲಿ ತೆಗ್ದದ್ದು ಫ್ರೆಂಡ್ಸ್ ವಿಡಿಯೋ.
ನೋಡಿ ಫ್ರೆಂಡ್ಸ್, ಇದೇ nature, ನಮ್ಮ nature ಅಂತ ಕೇಳ್ತಾ ಇದ್ರು ಕೆಲವರು.
ಸೊ ಫ್ರೆಂಡ್ಸ್, ಇವಾಗ ನಾವು ಬಸ್ಸಲ್ಲಿದ್ದೇವೆ. ಯಾ ಫ್ರೆಂಡ್ಸ್, ಇದು ನನ್ನ ಮಾಮ. ನಮಸ್ಕಾರ ಮಾಡಿ.
ಎರಡು ಕೈಯಲ್ಲಿ ಒಂದು ಕೈಯಲ್ಲಿ.
ಒಂದು ಕೈಯಲ್ಲಿ ಸಾಕು.
ಹಾಯ್ ಮಾಡಿ, ಹಾಯ್ ಮಾಡಿ.
ನನ್ನ ಮಾಮ ತಮ್ಮ ಪರಿಚಯವನ್ನು ಮಾಡಿಕೊಳ್ಳುತ್ತಿದ್ದಾರೆ.
ಅದಕ್ಕೆ ಸಾತು ಕೊಡಲಿದ್ದಾರೆ ಇನ್ನೊಬ್ಬರು ಮಾಮ.
ನಾನು ಪ್ರವೀಣ್ ಕುಮಾರ್ ಅಂತ, ಸುಳ್ಯ ತಾಲೂಕಿನ ಐವರ್ನಾಡು ಗ್ರಾಮದ ಪವಿತ್ರ ಮಜಲು ಮನೆ. ನಾನು ತೆಂಕಪಾಡಿ ಅಳಿಯ.
ನೆನಪಿನ ಕಾಣಿಕೆ ಅಣ್ಣ, ನೆನಪಿನ ಕಾಣಿಕೆ, ನೆನಪಿನ ಕಾಣಿಕೆ, ನೆನಪಿನ ಕಾಣಿಕೆ ಸರ್.
ನೆನಪಿನ ಕಾಣಿಕೆಯಾಗಿ ಕೊಡ್ತಾ ಇದ್ದೇನೆ ಸರ್. ಕಳೆದ ವರ್ಷ ಕೂಡ ಒಂದು ಟೂರನ್ನು ಆಯೋಜನೆ ಮಾಡಿ
ಆಯೋಜನೆ ಮಾಡಿ ತುಂಬಾ ಸಕ್ಸಸ್ ಆದಂತ ಪ್ರವಾಸೋತ್ಸವ ಹಾಗೆ.
ಸರಿ ಆಯ್ತಾ?
ಇವಾಗ ಸೊ ಫ್ರೆಂಡ್ಸ್, ಇವಾಗ ನಾವು ಊಟದ ಸ್ಟಾಪಲ್ಲಿ ಇದ್ದೇವೆ. ಸಂಜೆಯ ಸ್ನ್ಯಾಕ್ಸಿನ ಸ್ಟಾಪಲ್ಲಿ ಇದ್ದೇವೆ.
ವಾಶ್ರೂಮಿಗೆ ಕ್ಯೂ ನಿಂತಿದ್ದಾರೆ ದೇವಸ್ಥಾನದಲ್ಲಿ.
ಹೌದು, ಒಂದೇ ವಾಶ್ರೂಮ್ ಇರೋದು. ಓಕೆ ಓಕೆ, ನಾವು ಮಸಾಲೆ ಪುರಿ ತಗೊಳ್ತಿದ್ದೇವೆ ಫ್ರೆಂಡ್. ಸೊ ನಾವು ಬಜಗೋಳಿಯಲ್ಲಿ ಸ್ಟಾಪ್ ಆಗಿ. ಫ್ರೆಂಡ್ಸ್, ಇಲ್ಲಿ ಅಮ್ಮನವರದೊಂದು ನೀರುಳ್ಳಿ ಬಜ್ಜಿ ಬಂದಿದೆ. ಮತ್ತೆ ಇದು ನನ್ನ ಚಿಕ್ಕಮ್ಮ ಇದ್ದಾರಲ್ಲ, ಇವರು ಚಿಕ್ಕಮ್ಮ, ಇವರ ಅಮ್ಮ ಆಯ್ತಾ ಇದು. ಅವರದ್ದು ಸಹ ಬಂದಿದೆ. ಬಟ್ ನಮ್ಮದು ಇನ್ನೂ ಬರಲಿಲ್ಲ ಫ್ರೆಂಡ್ಸ್. ಮಸಾಲೆ ಪುರಿ ಅರ್ಧ ಗಂಟೆ ಆಯಿತು ಕಾಯ್ದು.
ಅಲ್ಲ, ಬರೋದಿಲ್ಲ ಸಾಬ್ರ.
ಬರುವ ಅಂತ ಫೈನಲಿ ಒಂದು 10 ನಿಮಿಷ ಕಾಲ, ಒಂದು ಅರ್ಧ ಗಂಟೆ ಕಾದ್ವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಅಂದರೆ ಸ್ವಲ್ಪ ಸಹ ನೆಟ್ವರ್ಕ್ ಇಲ್ಲ, ಹಾಗೆ ನಾವು ಈ ಸಿಚುವೇಶನ್ ಅಲ್ಲಿ ಇದ್ದೇವೆ. ಅದಕ್ಕೆ ನನ್ನ ಕೈಗೆ ಕೂತಿದ್ದಾಳೆ.
ಇವರದೊಂದು ವಿಡಿಯೋ ಮಾಡಿದ್ದ ಹೇಳಿ ಹೇಳಿ ತಲೆ ತಿಂದಿದ್ದಾರೆ. ವಿಡಿಯೋ ಮಾಡ್ತಿದ್ದಾರೆ ಎಂತ ಹೇಳಿ.
ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಹೇಳು, ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಹೇಳು.
ಹೇಳ ಹೇಳ.
ಸೈಡ್ ಬಿಡು. ಸೊ ಗೈಸ್, ನಾವಿವಾಗ ಶೃಂಗೇರಿ ಟೆಂಪಲ್ಗೆ ಊಟಕ್ಕೆ ಅಂತ ಬಂದದ್ದು. ಇಲ್ಲಿ ಸ್ಟಾಪ್ ಕೊಟ್ಟಿದ್ದೇವೆ. ಇಲ್ಲಿ ಎಂಥದೋ ಫಂಕ್ಷನ್ ಆಗ್ತಾ ಉಂಟು ಈ ಟೆಂಪಲಲ್ಲಿ. ಜಾತ್ರೆ ಎಂತ, ನವರಾತ್ರಿ ಎಂತ ಅಂತ ನಮಗೆ ಸಹ ಗೊತ್ತಿಲ್ಲ ಫ್ರೆಂಡ್ಸ್, ಮತ್ತೆ ತಿಳಿಸುವ. ಸೊ ಯಾ, ಟೆಂಪಲ್ ಎಷ್ಟು ಚಂದ ಉಂಟು ಫ್ರೆಂಡ್ಸ್, ನೋಡಿ ನೀವು.
ಸೊ ಫ್ರೆಂಡ್ಸ್, ಬಾಯ್. ನಾವಿನ್ನು ಮಲಗುದು, ನಾಳೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ.
ಇಲ್ಲಿ ಟ್ರೈನ್ ಬರ್ತಾ ಉಂಟು ಗೈಸ್, ಸೊ ಅದಕ್ಕೆ ನಾವಿಲ್ಲಿ ವೆಯ್ಟ್ ಮಾಡ್ತಿದ್ದೇವೆ. ನಾವು ಇನ್ನೂ ರೀಚ್ ಆಗಲಿಲ್ಲ ರೂಮಿಗೆ, ಆಮೇಲೆ ಮಾತಾಡಬೇಕು. ಚಿಪ್ಸ್ ತಿಂತಿದ್ದೇವೆ, ಚೇತನ ಆಂಟಿ ಮಾಡಿದ್ದು. ಉಂಟಕ್ಕ? ಹೇಗುಂಟು? ಸಖತ್ತುಂಟು. ನಾವಿನ್ನು ಹಲ್ಲುಜ್ಲಿಲ್ಲ, ಬಾಯಿ ಕುಲ್ಕುಲ್ ಕೂಡ ಸರಿಯಾಗಿ ಮಾಡಲಿಲ್ಲ, ತಿನ್ಲಿಕ್ಕೆ ಶುರು ಮಾಡಿದ್ದಾಳೆ. ಅದು ನನಗೆ ತೋರಿಸ್ಲಿಕ್ಕೆ.
ಸೊ ಫ್ರೆಂಡ್ಸ್, ನಾವೀಗ ರಿಕ್ಷಾದಲ್ಲಿ ಹೋಗ್ತಾ ಇದ್ದೇವೆ.
ಸೊ ಫ್ರೆಂಡ್ಸ್, ನಾವೆಲ್ಲ ಇವಾಗ ರಿಕ್ಷಾದಲ್ಲಿ ಕೂತಿದ್ದೇವೆ. ಇದು ನಾವೀಗ ಆಂಧ್ರ ಪ್ರದೇಶಕ್ಕೆ ಎತ್ತಿದ್ದೇವೆ, ಬೇರೆ ಸ್ಟೇಟ್ ಅಲ್ವಾ? ಸೊ ನಾವು ಬಸ್ಸಲ್ಲಿ ಬಿಟ್ಟು ಈಗ ರಿಕ್ಷಾದಲ್ಲಿ ಹೋಗ್ತಿದ್ದೇವೆ. ಅಷ್ಟೇ ಫ್ರೆಂಡ್ಸ್, ನಾವೆಲ್ಲರಿದ್ದೇವೆ. ಈ ರಿಕ್ಷಾದಲ್ಲಿ ನಾವು ಅರೌಂಡ್ 1, 2, 3, 4, 5, 6, 7, 8, 9, 11 ಮೆಂಬರ್ಸ್. ನೋಡಿ ಫ್ರೆಂಡ್ಸ್, ಆಡು ಆಡು. ಚೆಂಡು ಹೂವಾಗಿದೆ ಫ್ರೆಂಡ್ಸ್, ಫುಲ್ ಚೆಂಡು ಹೂವು ಅದು. ಕೇಳುದಿ.
ಅಪ್ತಿ.
ಲಾಡ್ಜಿಗೆ ಹೋಗ್ತಿದ್ದೇವೆ ನನಗಂತೂ.
ಇದ್ರಷ್ಟು ಕ್ಲೀನ್ ಸಿಟಿ ನಾವು ಇನ್ನು ಯಾವತ್ತೂ ನೋಡಿ ಇರಲಿಲ್ಲ.
ಬೋರ್ಡ್ ಅಣ್ಣ ಪರಪ ಬರ್ಪಾರ. ಸೊ ಫ್ರೆಂಡ್ಸ್, ಇವಾಗ ನಾವು ಹೋಗುದು. ಇಲ್ಲಿ ಎಲ್ಲರೂ ಹೊರಟು ರೆಡಿಯಾಗಿ ಬಂದಿದ್ದಾರೆ. ಇವ್ರು ನನ್ನ ದೊಡ್ಡ ಅತ್ತೆ, ಅವ್ರು ನನ್ನ ಚಿಕ್ಕ ಅತ್ತೆ. ಲೇಟ್ ಆಗಿ ಬಂದದ್ದು ನಿನ್ನೆ ಅವರು.
ಮಂತ್ರಾಲಯ.
ಮಂತ್ರಾಲಯಕ್ಕೆ ರೀಚ್ ಆಗಿದೆ. ಫಾರ್ ಫಸ್ಟ್ ಟೈಮ್ ನಾವು ಮಂತ್ರಾಲಯಕ್ಕೆ ಬರ್ತಿರೋದು. ಸೊ ಫ್ರೆಂಡ್ಸ್, ನಮ್ಮದು ದರ್ಶನ ಎಲ್ಲ ಮುಗಿಸ್ಕೊಂಡು ಈಗ ಬಂದ್ವಿ.
ಆಗ್ತಿಲ್ಲ ಫ್ರೆಂಡ್ಸ್.
ಆಗ್ತಿಲ್ಲ, ಸಿಕ್ಕಾಪಟ್ಟೆ ಬಿಸಿಲುಂಟು. ನನ್ನ ಅಕ್ಕ ಫೋಟೋ ತೆಗಿಬೇಕು, ಫೋಟೋ ತೆಗಿಬೇಕು ಅಂತ ಹೇಳ್ತಿದ್ದಾರೆ. ಬಟ್ ಬಿಸಿಲಿಂದ ಕಾರಣ ಫೋಟೋ ತೆಗಿಲಿಕ್ಕೆ ಆಗ್ತಾ ಇಲ್ಲ. ಅಷ್ಟೇ ಫ್ರೆಂಡ್ಸ್. ಸೊ ಗೈಸ್, ನಾವೀಗ ಊಟದ ಎಷ್ಟು ದೊಡ್ಡ ಕ್ಯೂ ಅಂದ್ರೆ ಫ್ರೆಂಡ್ಸ್, ನಾವು ಬೆಳಿಗ್ಗೆ ಸಹ ತಿನ್ನಿಲ್ಲ, ಸೊ ತುಂಬ ಹಸಿವಾಗ್ತಾ ಉಂಟು.
ಬೆಳಿಗ್ಗೆ ತಿನ್ಲಿಲ್ಲ ನಾವು.
ಈಗ ಒಂದು ಇಟ್ಕೊಂಡು ಬಿಡು. ಹಾ, ಆಯ್ತಾಯ್ತು, ತೆಗೆಯುವ. ಗೈಸ್, ಅರೌಂಡ್ ಅರ್ಧ ಗಂಟೆ ಆಯ್ತು ಫ್ರೆಂಡ್ಸ್. ಅರೌಂಡ್ ಕ್ಯೂ ಅಲ್ಲೇ ಇದ್ದೇವೆ ಆಗದಿಂದ. ಎಲ್ಲರ ಮುಖ ಎಲ್ಲ ಸಪ್ಪೆ ಆಗಿದೆ ಫ್ರೆಂಡ್ಸ್. ಬೆಳಿಗ್ಗೆ ತಿಂಡಿ ಆಗದೆ, ಈಗ ಸಹ ತಿನ್ಲಿಕ್ಕೆ ಬಟ್ಟಲು ಇಲ್ಲಿ ಇಲ್ಲದೆ ನಮಗೆ ಎಂತ ಇಲ್ಲ ಫ್ರೆಂಡ್ಸ್. ಇಲ್ಲಿ ನಿಂತು ನಿಂತು ಕಾಲು ಬಚ್ತಾ ಉಂಟು. ಡ್ರಿಂಕಿಂಗ್ ವಾಟರ್ ಅಂತ ಅಲ್ಲಿ ಹಾಕಿದ್ದಾರೆ, ಟ್ಯಾಪಲ್ಲಿ ನೀರು ಬರುದಂತೆ, ಅದಕ್ಕೆ ನಾವು ಕುಡಿಲಿಕ್ಕೆ ಹೋಗುದಿಲ್ಲ. ಗೈಸ್, ಇವರು ಶಾಪಿಂಗ್ ಅಲ್ಲಿ ಇದ್ದಾರೆ. ನನ್ನ ಅಮ್ಮ ಇದನ್ನೆಲ್ಲ ತಕೊಂಡಿದ್ದಾರೆ. ಇದು ಎಂತ ಅಂತ ಕನ್ಫರ್ಮ್ ಇಲ್ಲ.
ರಾಧಾಕೃಷ್ಣ.
ಹಾ, ಅದೇ ಇದು ನಂಗೆ ಎಂತ ಅಂತ ಗೊತ್ತುಂಟು. ಸೊ ಗೈಸ್, ನಾವಿವಾಗ ದರ್ಶನ ಮಾಡಿ ಊಟ ಮಾಡಿ ಎಲ್ಲ ಆಯ್ತು. ಸೊ ಇಲ್ಲಿ ಬಂದಿದ್ದೇವೆ. ಫುಲ್ ಸುಸ್ತಾಯ್ತು ಫ್ರೆಂಡ್ಸ್ ನಮಗೆ. ಅಲ್ಲಿಂದ ಈಗ ಫೋಟೋ ತೆಗೆದು ಕಾಲೆಲ್ಲ ಕರಿಂಚಿದೆ. ಆ್ಯಂಡ್ ತುಂಬ ಬುದ್ಧನದ್ದೆಲ್ಲ ತಗೊಂಡಿದ್ದಾರೆ, ಬುದ್ಧಂದಲ್ಲ ಇದು ರಾಧಾಕೃಷ್ಣನ್ ತಗೊಂಡಿದ್ದಾರೆ. ಆಮೇಲೆ ಇನ್ನೆರಡು ಯಾವುದೆಲ್ಲ ತಗೊಂಡಿದ್ದಾರೆ ಫ್ರೆಂಡ್ಸ್. ಸದ್ಯಕ್ಕೆ ನಾವು ಚಿಲ್ಲಿ ಪತ್ರ.
ಅಷ್ಟು ಒಂದಕ್ಕೆ ಮೊಸರು ಸಹ ಸಿಗ್ಲಿಲ್ಲ ನಮ್ಗೆ.
ಹೌದು, ನಂಗೆ ಅದು ಇಷ್ಟನೂ ಆಗಲಿಲ್ಲ. ನಾನು ಊಟ ಸಹ ಮಾಡಲಿಲ್ಲ, ಸೀದಾ ಬಂದೆ.
ಸೊ ಫ್ರೆಂಡ್ಸ್, ನಾವೀಗ ಇನ್ನು ರೂಮಲ್ಲೇ ಇದ್ದೇವೆ. ಇನ್ನು ನಾವು ವಾಪಸ್ ರಿಕ್ಷಾದಲ್ಲಿ ಹೋಗ್ತೇವೆ.
ಹೋಗುದು ರಿಕ್ಷಾದಲ್ಲಿ. ನಾವು ಆಗ ಬಂದ ರಿಕ್ಷಾದಲ್ಲಿ ಮತ್ತೆ ಹೋಗ್ತಾ ಇದ್ದೇವೆ, ಹೋಗ್ಬೇಕಷ್ಟೇ.
ನೆನ್ಸ್ಕೊಳ್ಳುವಾಗ ಸುಸ್ತಾಗ್ತಾ ಉಂಟು, ಕಾಲೆಲ್ಲ ಬಿದ್ದು ಹೋಗಿದೆ.
ಹೌದು, ನನಗೆ ಕೋಲ್ಡ್ ಡ್ರಿಂಕ್ ಬೇಕು. ಇಲ್ಲ, ಕಾಲು ಫೋನಲ್ಲಿ ಸಿಕ್ಕಾಕೊಂಡೆ ಉಂಟು. ಸೊ ಫ್ರೆಂಡ್ಸ್, ನಮ್ದು ಈಗ ಎಲ್ಲ ದರ್ಶನ ಎಲ್ಲ ಮುಗಿಸಿ ಬಂದು ಇಲ್ಲಿ ಬಂದು ವಾಪಸ್ ಮುಖ ಕೈ ಕಾಲೆಲ್ಲ ತೊಳೆದು ವಾಪಸ್ ರೆಡಿಯಾಗಿ ಕೂತಿದ್ದೇವೆ.
ಫೋಟೋ ಎಲ್ಲ ತೆಗೆದು ಈಗ ಹೊರಡ್ಲಿಕ್ಕೆ ಅಂತ ಕೂತಿದ್ದೇವೆ ಫ್ರೆಂಡ್ಸ್.
ಹಲೋ, ಈಗಷ್ಟೇ ನಮ್ಮ ಬಸ್ಸಿಗೆ ರೀಚ್ ಆದ್ವಿ ಫ್ರೆಂಡ್ಸ್. ಎಲ್ಲರೂ ಕೂಡ ಅಲ್ಲಿ ನೀರು ತುಂಬಿಸಿದ್ದಾರೆ ಬಾಟ್ಲಿಗಳಿಗೆ.
ಚಾವರ್ ಬಿಸ್ಕಿಟ್ ದಿಪ್ಪಲೆ
ಚಾಬಾರಿಯರ ಬರ ಬತ್ತೇರು ಮಾತೆರ್ಲ.
ನಾನು ಬಿಸ್ಕಿಟ್ ದಿಪ್ಪಲೆ ಚಾವರ್ದು ಚಾವರ ಉಂಟದ ಪುರ ಹಿಂದೆ
ಆಯ್ತಾ?
ಅಂತ ಹೇಳಿದ್ರೆ ಆ ಚಾವುಡಿ ಬೆಂದು ಮೆತ್ತಗಾಗಿ ಅದರ ಯಾವ್ದು ಹೇಳ್ತಾರೆ, ಅದರ ಫ್ಲೇವರ್ ಹೊರಗೆ ಬರ್ಬೇಕು, ಆ ಟೇಸ್ಟ್ ಸಿಗಬೇಕು.
ಸಾರಿ ಸಾರಿ.
ಅದು ಕುಡಿಯುವಾಗ ಉಂಟಲ್ಲ ಅದರೊಂದು ಆಹಾ ನೋಡು, ಹಿಂದೂ ವಾಸಿ ಎಲ್ಲಮ್ಮ ದೇವಿ ಪ್ರಸನ್ನ.
ಈ ತರ ಚಾ ಕುಡಿಬೇಕಂತೆ ಗೈಸ್.
ಹಿಂದೂ.
ಅದು ಚಾಯ್ ನಮಗೆ ಸಾಕಾಗ್ತದೆ ಅಂತ ಹೇಳಿದ್ರೆ ಜನರಿಗೆ ಈಗ ವಾಪಸ್ ಮಾಡ್ಕೊಡವು.
ಈಗ ಮಾತ್ರ ಚಾ.
ಫ್ರೆಂಡ್ಸ್, ಸತತ ಅರ್ಧ ಗಂಟೆ ಕಾಲ ಈ ಒಂದು ಮುಕ್ಳಿ ಚಾಗೋಸ್ಕರ ಕಾದಿದ್ದೇವೆ.
ನಂಗೊಂದು ಚಾ ಕೊಡಿ.
ಜಸ್ಟ್ ಇದರಲ್ಲಿ ನಾವು ಮೊನ್ನೆ ಎಲ್ಲ.
ಎಕ್ಸ್ಪ್ಲನೇಷನ್ ಕೊಡ್ತೇನೆ ಚಾ.
ಹಾಂ, ಓಕೆ ಓಕೆ, ಸ್ವಲ್ಪ ಆಚೆ ಹೋಗುವ, ಇಲ್ಲಿ ಸ್ವಲ್ಪ ಕಸ ಉಂಟು.
ಇದು
ಸ್ವಲ್ಪ ಜೋರು ಹೇಳು, ಕೇಳುದಿಲ್ಲ.
ನೆಸ್ಕೆಫೆ ಅವರ ಚಾಯ್.
ಛಾಯಾ ಅಂತ ಬರ್ದಿದ್ದಾರೆ, ಯಾವ ಹುಡಿ ಹಾಕಿದ್ದಾರೆ ಗೊತ್ತಿಲ್ಲ.
ಮನೆಯಲ್ಲಿ ನಾವು ಈ ಲೋಟದಲ್ಲಿ ಮದ್ದು ಕುಡಿತೇವೆ, ಆದ್ರೆ ಇವರು ಈ ಲೋಟದಲ್ಲಿ ಛಾಯ ಕೊಟ್ಟಿದ್ದಾರೆ. ನಾವು ನಾವು ಎಷ್ಟು ಚಾ ಕೇಳುದಿಲ್ಲ.
ಸ್ವಲ್ಪ ದೂರ ನಿಲ್ಲ.
ಮದ್ದು ಹೌದು, ಅರಿಷ್ಟ ಉಂಟಲ್ಲ ಅಂತ.
ಹಾ, ಅರಿಷ್ಟ ಅರಿಷ್ಟ.
ನನಗೆ ಚಾಯವೇ ಕೊಡ್ಲಿಲ್ಲ ಬರ್ಲಿ. ಅದ್ರಲ್ಲಿ ಚಾಯ ಕೊಡ್ತಾ ಇದ್ದಾರೆ ನಮಗೆ ಅರಿಷ್ಟದ
ಹಾ, ಇಲ್ಲಿ ಅವರು ಇಷ್ಟೇ ಚಾ ಕುಡಿದಾಗಿರ್ಬೇಕು, ನಾವಿದ್ರ 10 ಪಟ್ಟು ಕುಡಿಯುವುದಿಲ್ಲ.
ಹೌದು, ಹೇಳಿದ್ದು ಅದು ಇದೆಂತ ಚಾಯ ಅಂತ.
ಹಾ, ನೆಕ್ಸ್ಟ್ ಏನಾದ್ರು ಹೇಳಲಿಕ್ಕಿದ್ರೆ ಬೇಗ ಹೇಳಿ.
ಕೇಳಿ ಯಾರಾದ್ರೂ ಚಾದ
ನಿಮ್ಮ ಅಭಿಪ್ರಾಯ, ಛಾಯದ ಅಭಿಪ್ರಾಯ.
ಇಷ್ಟೊತ್ತು ನಿಂಬೆ ಇತ್ತ.
ಸ್ವಲ್ಪ ಜೋರು ಹೇಳಿ, ಕೇಳುದಿಲ್ಲ. ಹಾ, ನಿಗ್ಲು ಪನ್ಲೆ.
ಸಣ್ಣ ಗ್ಲಾಸ್ ಚೆನ್ನಾಗಿದೆ.
ಹಾ, ದಾಯ್ತನ ಕೇಂದಿಪ್ಪ ನಿಗೆ ಹೇಗೆ ಎಂಚ ಉಂಡು?
ಚಾಯ ಪರವಾಗಿಲ್ಲ, ಆದ್ರೆ ಇದು ಇದಂತ ಚಾಯ.
ನಮ್ಗೆ ಎರಡು ಚಾಯ ಬೇಕು, ಒಂದು ಚಾಯ ಸಾಕಾಗುದಿಲ್ಲ. ಇನ್ನೊಂದು ಕೊಡಿ, ಎಂಕೊಂಜಿ ಕೊರ್ಲೆ.
ಹೌದು, ಈಗ ಬಿಸಿ ಬಿಸಿ
ಹಾ, ಮತ್ತೆ
ನಿಮಗೆ ಹೇಗಿತ್ತು?
Super super.
ಹೌದಾ?
ಚಾಯ್ ಸೂಪರ್.
ಉಂಟುಂಟದ?
ಲಾಯ್ಕುಂಟ ಚಾ ಲಾಯ್ಕುಂಟ.
ಹೌದಾ?
ಚಾ ಒಳ್ಳೆದುಂಟು.
ಸೂಪರ್.
ಸಣ್ಣ ಲೋಟ ಅದು ನಮ್ಮ ಪಾಟೆ ಚಾಯಕ್ಕೆ ಇದು ಸ್ವಲ್ಪ ಕಡಿಮೆ.
ಚಿಕ್ಕಾಯ್ತು.
ಅವಳು ಚಹಾ ಕುಡಿಯುವುದೇ ಇಲ್ಲ, ಇವತ್ತು ಇವತ್ತು ಕುಡಿದದ್ದು.
ಹೌದಾ? ನನ್ನ ತರವೇ.
ಇಲ್ಲ, ಚಾಯ ಚಂದ ಉಂಟಲ್ಲ.
ಸೂಪರ್ ಉಂಟು ಚಾ.
ನಿಂಗೆ ಬೇಡ ಪ್ರಾಪ್ತಿ?
ಚಂದ ಉಂಟಾ?
ನಿಂಗೆ ಬೇಡವಾ?
ಆಯ್ತಾ?
ಸೊ ಫ್ರೆಂಡ್ಸ್, ನಾವೀಗ ಅಮ್ಮ ಮಾಡಿದ ಇದು ಮತ್ತೆ ಇದೆಂತ ಹೇಳಿ
ಮಂಡಕ್ಕಿ ಮಿಕ್ಸರ್, ಖಾಲಿ ಮಿಕ್ಸರ್. ಸೊ ಮಂಡಕ್ಕಿ ಮಿಕ್ಸರ್ ರೆಸಿಪಿ ನಮ್ಮ ಯೂಟ್ಯೂಬ್ ಚಾನೆಲ್ ಅಲ್ಲಿ ಈಗಾಗಲೇ ಬಂದಿರ್ತದೆ.
ಹಾಕಿದೆ.
ಸೊ ನೋಡ್ಕೊಳ್ಳಿ, ನೀವು ಕೂಡ ಮಾಡಿ.
ಹಾ.
ನಮಗೆಲ್ಲ ಸಿಕ್ಕಿತು.
ರಾತ್ರಿ ತೇವನ ನಿಗ್ಲು ಕೋರಿಯ ಅತ್ ಉಪ್ಪಡ ಅಂದ್ ಸುರುಕು ಅವು ಓಡೇನೈತೆ ನಿಗ್ಲ.
10:30ಗೆ ಈಗ ಊಟಕ್ಕೆ ಬರ್ತಾ ಇದ್ದೇವೆ.
ವಿಡಿಯೋ ಮಾಡ್ತಿದ್ಯಾ? ಫೋಟೋ ತೆಗಿತಿದ್ಯಾ?
ಲಿಟ್ರಲಿ ಹೌದು ಫ್ರೆಂಡ್ಸ್, ಇವಾಗ 9:30 ಆಯ್ತು. ನಾವು ಬೆಳಿಗ್ಗೆ ಸಹ ತಿನ್ನಲಿಲ್ಲ, ಮಧ್ಯಾಹ್ನ ಸಹ ತಿನ್ನಲಿಲ್ಲ, ಆ್ಯಂಡ್ ಇವಾಗ ಕೂಡ ಏನು ತಿಂತಿದ್ದೇವೆ ಗೊತ್ತಿಲ್ಲ.
ಬಿರಿಯಾನಿ.
ಹೇಗೆ ಸಿಗ್ತದೆ ಏನು ಗೊತ್ತಿಲ್ಲ, ನೋಡ್ಬೇಕೆಂತ ಅಂತ. ಸೊ ಯಾ.
ಇಲ್ಲ, ಎಲ್ಲ ಕಡೆ.
ಫೈನಲಿ ನಾವೀಗ ಒಂದು ಲಾಡ್ಜಿಗೆ ಬಂದಿದ್ದೇವೆ ಫ್ರೆಂಡ್ಸ್.
ಲಾಡ್ಜಿಗೆ ಬರ್ಲಿಲ್ಲ ಇನ್ನತ್ತೆ ಬನ್ನಿ ಆಯ್ತು.
ಬಂದದಷ್ಟೇ, ಮೊನ್ನೆ ಕಣ್ಣೆಲ್ಲ ಕಪ್ಪು ಕಪ್ಪಾಗಿದೆ.
ಹೌದು ಗೈಸ್,
ಹೋಗ್ತಾ ಇದ್ದಾವೆ,
ನಮ್ದು ಏನ್ ಚಂದ ಚಂದ ಅಂತ ನೀವೆಲ್ಲ ಹೇಳ್ತಿದ್ರಲ್ಲ, ಎಂತ ಸಹ ಇಲ್ಲ ಫ್ರೆಂಡ್ಸ್.
ಎಲ್ಲ ಹಾಳಾಗಿದೆ, ನಿದ್ದೆ ಇಲ್ಲ.
ಸೊ ಫ್ರೆಂಡ್ಸ್, ಈಗ ಟೈಮ್ ಎಷ್ಟಂದರೆ, ಎಷ್ಟಾಯ್ತಾ?
12.
12 ಗಂಟೆ 2 ನಿಮಿಷ ಆಯಿತು. ಒಂದು ರೂಮಿಗೆ ಬಂದಿದ್ದೇವೆ ನಾವು ಹೈದರಾಬಾದಲ್ಲಿ. ಇಲ್ಲಿ ಎಂತ ಕತೆ ಅಂದರೆ, ಫ್ಯಾನು ಒಂದೇ ಇರುವುದು, ಅದು ಸಹ ಸರಿ ತಿರುಗುತ್ತಿಲ್ಲ.
ಬೆಡ್ ಮೂರುದು.
ಆಮೇಲೆ ಕಿಟಕಿ ಉಂಟು, ಅದು ಫುಲ್ ಬಂದಾಗಿದೆ. ಅಜಕ್ಕೋಲಂತೂ ಇಲ್ಲ, ಅದು ನಮ್ಮ ಮಾಮ ಹಾಕಿದ್ದು ಅಜಕ್ಕೋಲ್ ತಂದು.
ಅದನ್ನ ನಾವೇ ಮಾಡಿದ್ದು.
ಅದಾದ ಮೇಲೆ ವಾಶ್ರೂಮಲ್ಲಿ ಒಂದು ಮಗ್ಗಿಗೆ ಕೈ ಇಲ್ಲ. ಆಮೇಲೆ ಇದನ್ನು ಬಟ್ಟೆ ಹಾಕಲಿಕ್ಕೆ ಒಂದು ಅಜಕ್ಕೋಲ್ ಅಲ್ಲಿ ಸಹ ಇಲ್ಲ. ಹೀಗೆ ಉಂಟು ಪರಿಸ್ಥಿತಿ. ಮತ್ತು ಈ ರೂಮಲ್ಲಿ ಒಂದೇ ಒಂದು ವಾಶ್ರೂಮ್ ಇರುವುದು. ನೋಡಿ ಹೇಗಿದೆ ರೂಮ್ ಅಂತ.
ಅದು ಸಹ ವಾಶ್ರೂಮ್ ಮತ್ತೆ ಬಾತ್ರೂಮ್ ಎರಡು ಒಟ್ಟಿಗೆ.
ಏನು ಚಂದ ಇಲ್ಲ. ಮತ್ತೆ ನಿಮ್ಗೆ ಇನ್ನೊಂದು ತೋರಿಸ್ತೇನೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಮಾಡಿ ಹಾಕಿದ್ದಾರೆ ನೋಡಿ. ಹೀಗಿದೆ ನಮ್ಮ ರೂಮು. ನಾವು ಹೇಗೆ ಮಲಗುದು? ನಾವು ಒಂದು ತಂದ ಬೆಡ್ಶೀಟ್. ನೀವು ಯಾವಾಗಾದರೂ ಹೈದರಾಬಾದಿಗೆ ಬಂದರೆ ಈ ರೀತಿ ಬೆಡ್ಶೀಟ್ ನಿಮ್ಮದನ್ನೇ ತಗೊಂಡು ಬನ್ನಿ, ಆಯಿತಾ?
ಸೊ ಗೈಸ್, ನಾವು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀವಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.
ಅಲ್ಲಿ ತನಕ ಟೇಕ್ ಕೇರ್, ಬಾಯ್.